ಗರಂ ಸಮೋಸೆ. ಹಾಂ, ಹಿಂಗೆ ಮಾಡ್ತಾನ್ರಿ ನಾಲ್ಕು. ಓ ಮಂಬಕ್ ಮಂಬಕ್ ಪಪ್ಪ ಕರೆಯತ್ತಾರ ನೋಡಲ್, ಹೋಗಿ ಮಮ್ ಕೊಡ್ತೇನಂತ ನಾನು ಈಗ ಪ್ರೋಟೀನ್ ಮಾಡ್ತೇನಂತ ತಿನ್ನಂತಿ. 1 2 3 ಸ್ಟಾರ್ಟ್. ನನ್ನ ಪಾತೆಯೇ ಅಪತಿತೆ ತೇನ ಅಪಾತಿಯ ಅಪತಿತೆ ಅಂತನದ. ಅವ್ರು ಹೊಡೆನ್ ತಗೊಂಡ್ ನಾವು ಹೊಡೆನ ಹೊಡದ್ನಿ ಹೊಡದ್ನಿ. ತಾಟ್ ತಗೊಂಡ್ ಕುಂತಾನ ನೋಡ್ರಿ. ನನಗೂ ನೀಡ್ ಕೈಲೇ ತಿನ್ಸಾತ್ರ ತಿನ್ನಾತಿಲ್ಲ, ಅದ್ರೊಳಗೆ ಹಾಕಿದಟ್ಟ. ಹಾಯ್ ಫ್ರೆಂಡ್ಸ್, ಗುಡ್ ಆಫ್ಟರ್ನೂನ್ ಎಲ್ರಿಗೂ. ಏನು ಮಾಡ್ತಿದ್ರ ಎಲ್ರು? ಊಟ ಎಲ್ಲಾರ್ದು ಆಯ್ತಾ? ಇವಾಗ ನಾನು ಅಡುಗೆ ಮಾಡೋ ಟೈಮು, ಅಡುಗೆ ಮಾಡಬೇಕು. ಮಾರ್ನಿಂಗ್ ನಾನು ವಿಡಿಯೋ ಮಾಡಲಿಲ್ಲ, ಇವತ್ತು ಯಾಕೋ ತುಂಬ ಬೇಜಾರು ಬರ್ತಾ ಇತ್ತು, ಸೊ ಅದಕ್ಕಾಗಿ ಮಾಡಲಿಲ್ಲ. ಸೊ ಅದಕ್ಕಾಗಿ ಇವಾಗ ಮಾಡ್ತಾ ಇದ್ದೀನಿ. ಇವಾಗೆಲ್ಲ ಕೆಲಸ ಮುಗಿಸ್ಕೊಂಡೆ, ಪಾತ್ರೆ ತಿಕ್ಕಿದೆ, ಕಸ ಹೊಡೆದೆ, ಆಮೇಲೆ ಪರ್ಸಿ ಕ್ಲೀನ್ ಮಾಡಿದೆ, ಬಟ್ಟೆ ವಾಶ್ ಮಾಡಿಕೊಂಡೆ, ಮತ್ತು ನಮ್ಮದೆಲ್ಲ ಕೆಲಸ ಮುಗೀತು. ಇವತ್ತು ನಾನು ಫ್ರೀ ಆದೆ. ಡೈಲಿ ನಾನು ಈವ್ನಿಂಗ್ ಮಾಡ್ತಾ ಇದ್ದೆ ಬಟ್ಟೆ ವಾಶ್ ಮಾಡೋದೆಲ್ಲ, ಇವತ್ತೆಲ್ಲ ಜಲ್ದಿ ಮುಗಿಸ್ಕೊಂಡೆ. ಹಾಗೆ ಇವತ್ತು ಮಳೆ ಬೇರೆ ಇಲ್ಲ, ತುಂಬ ಬಿಸಿಲು ಬರ್ತಾ ಇದೆ. ಸೊ ಇವಾಗ ನಾನು ಅಡುಗೆ ಮಾಡಬೇಕು. ನನ್ನ ಮಗ ಆಟ ಆಡ್ತಾ ಇದ್ದಾನೆ ಇಲ್ಲಿ. ಅಗಸ್ತ್ಯ ಎಲ್ಲದಿ ನೋಡ್ರಿ, ಅವ್ನು ಯಾವಾಗ ನೋಡಿದ್ರು ಅದೊಂದು ಗಾಡಿ ಹಿಡ್ಕೊಂಡ ಹಂಗ ಅದಾಗ ಆಟ ಆಡ್ಕೊಂತಾನೆ ಇರ್ತಾನ ಗಾಡಿ ತಗೊಂಡ. ರೀಲ್ಸ್ ಮಾಡ್ಬೇಕಂತ ಅನ್ಕೊಂಡೆ, ಬಟ್ ಏನು ಮಾಡೋದು, ಟೈಮ್ ಮೀರ್ ಬಿಡ್ತು, ಅಡುಗೆ ಮಾಡೋ ಟೈಮ್ ಆಯ್ತು. ಸೊ ಮಗ ಮಲ್ಕೊಂಡಾನಂತ ರೀಲ್ಸ್ ಮಾಡ್ಲಿಕ್ಕಂತ ಹೋದೆ, ಬಟ್ ಮಗ ಎದ್ಬಿಟ್ಟ. ನಾನು ಮಾಡೋ ಪ್ಲ್ಯಾನ್ ಎಲ್ಲ ಫ್ಲಾಪ್ ಆಯಿತು. ಸೊ ಅದಕ್ಕೆ ನಾನು ಇವಾಗ ಅಡುಗೆ ಮಾಡಬೇಕು. ಅಡುಗೆ ಮಾಡೋ ಟೈಮ್ ಬೇರೆ ಆಗಿದೆ, 1:30 ಆಗಿದೆ. ಅಡುಗೆ ಏನು ಮಾಡ್ಬೇಕಂತ ತಿಳಿತಾ ಇಲ್ಲ, ನೋಡುವ ಏನು ಮಾಡೋದು ಅಂತ. ಸೊ ಏನಿಲ್ಲ, ಬೆಳಗ್ಗೆ ಕೂಡ ನಾನು ಲೇಟಾಗಿ ಎದ್ದೆ, ಸೊ ನಾಷ್ಟ ಕೂಡ ಇವತ್ತು ಚೆನ್ನಾಗಿ ಆಗಿಲ್ಲ. ಇವತ್ತು ಉಪ್ಪಿಟ್ಟು ಮಾಡಿದ್ವಿ, ಜೊತೆಗೆ ಅವಲಕ್ಕಿ ಮಾಡಿದ್ದೆ ನಾಷ್ಟ. ಇವಾಗ ಅಡುಗೆ ರೀಲ್ಸ್ ಕೂಡ ಮಾಡಿದ್ದೀನಿ, ಒಂದ್ಸಲ ಹೋಗಿ ನೋಡಿ ನೀವು. ನನಗೆ ಪ್ಲೀಸ್ ಸಪೋರ್ಟ್ ಮಾಡಿ ಎಲ್ಲರೂ. ರೀಸೆಂಟ್ಲಿ vlog ವಿಡಿಯೋಸ್ನ ಮಾಡ್ತಾ ಇದ್ದೀನಿ, ತುಂಬ ದಿನ ಆಗಿಲ್ಲ, 120 ಡೇಸ್ ಆಗಿರ್ಬೋದು. ಸೊ ಹೀಗೆ ಕಂಟಿನ್ಯೂ ಮಾಡ್ತಾ ಇರ್ತೀನಿ. ನಿಮ್ಮ ಸಪೋರ್ಟ್ ಎಲ್ಲರದು ನನ್ನ ಮೇಲೆ ಇರಲಿ ಫ್ರೆಂಡ್ಸ್. ನನಗೆ ಸಪೋರ್ಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನನ್ನ ಮಗನಿಗೋಸ್ಕರ ಆದರೂ ಸಪೋರ್ಟ್ ಮಾಡಿ. ನನ್ನ ಮಗನದ್ದೇ ಜಾಸ್ತಿ ವಿಡಿಯೋಸ್ನ ಹಾಕ್ತಾ ಇದ್ದೀನಿ. ಸದ್ಯ ಅಂತೂ ನನ್ನ ಮಗನ ವಿಡಿಯೋಸ್ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಟೈಮ್ ನೋಡೋಣ, ಏನೋ ಬೇರೆ ಬೇರೆ ವಿಡಿಯೋಸ್ಗಳನ್ನು ನಾನು ಹಾಕ್ಲಿಕ್ಕೆ ಟ್ರೈ ಮಾಡ್ತೀನಿ.
ಸದ್ಯ ಎಲ್ಲಿ ಹೊರಗಡೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ ನನಗೆ. ನೋಡ್ರಿ, ಯಾಕೋ ಸುಮ್ಮನೆ ಆಟ ಆಡ್ತಾ ಇದ್ದಾನೆ. ಅಲ್ಲಿವರೆಗೂ ನಾನು ಅಡುಗೆ ಮಾಡ್ತೀನಿ ಫಸ್ಟು. ನಮ್ದು ಫ್ಯಾಮಿಲಿ ಎಲ್ಲ ಒಪ್ಕೊಳ್ಬೇಕಲ್ಲ, ಫ್ಯಾಮಿಲಿ ಎಲ್ಲ ಯಾರೂ ಮಾಡಲ್ಲ, ರೀಲ್ಸ್ ಮಾಡಲ್ಲ, ಆಮೇಲೆ vlogs ವಿಡಿಯೋ ಈ ಥರ ಎಲ್ಲ ಯಾವುದೂ ಮಾಡಲ್ಲ. ನಾನು ಮಾಡ್ತಾ ಇದ್ದೀನಿ, ಏನೋ ಒಂದು ಒಳ್ಳೇದಾಗತ್ತೆ ಅನ್ನೋದಕ್ಕೋಸ್ಕರ ಮಾಡ್ತಾ ಇದ್ದೀನಿ. ಸೊ ನಾನು ಹಠ ತೊಟ್ಟಿದ್ದೀನಿ, ಇದರಿಂದ ನನ್ನ ಜೀವನ ಇನ್ಕ್ರೀಸ್ ಆಗಬೇಕು ಅನ್ನೋ ಆಸೆದಲ್ಲಿ ನಾನು ಮಾಡ್ತಾ ಇದ್ದೀನಿ. ಹಾಗೆ ನಿಮ್ಮೆಲ್ಲರ ಸಪೋರ್ಟ್ ನನಗೆ ಬೇಕಲ್ವಾ? ಸೊ ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡ್ತಾ ಇದ್ದರೆ, ಹೀಗೆ ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂದರೆ ಮಾತ್ರ ನನಗೂ ಕೂಡ ಮಾಡಬೇಕು, ಮುಂದೆ ಹೋಗಬೇಕು ಅನ್ನೋ ಆಸೆ ಹುಟ್ಟುತ್ತೆ. ಸೊ ಎಲ್ರಿಗೂ ಕೂಡ ನಾನು, ಎಲ್ಲರೂ ನನಗೆ ಹೇಳ್ತಾ ಇದ್ದಾರಲ್ಲ, ಅದರಿಂದ ಏನಾಗುತ್ತೆ, ಸುಳ್ಳೆ ಟೈಮ್ ವೇಸ್ಟು, ಎದಕ್ಕೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತೀಯಾ, ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ, ಮಗು ಚಿಕ್ಕದಾಗಿದೆ, ಮಗು ಕಡೆ ಜ್ಞಾನ ಕೊಡು ಅಂತ ಹೇಳ್ತಿದ್ದಾರೆ. ಬಟ್ ನನಗೆ ಖಾಲಿ ಕೂತ್ಕೊಂಡು ಅಭ್ಯಾಸ ಇಲ್ಲ. ಮೊದಲು ಜಾಬ್ ಮಾಡ್ತಿದ್ದೆ, ಇವಾಗ ಖಾಲಿ ಇದ್ದೀನಿ. ಸೊ ಮನೇಲಿ ಖಾಲಿ ಇದ್ದೇನು ಮಾಡೋದಲ್ಲ, ಅದಾದರೂ ಮಾಡಿದ್ರಾಯ್ತು ಅಂತ ಮಾಡ್ತಿದ್ದೀನಿ. ಬಟ್ ಹೀಗೆ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ ನಾನು. ಕ್ಲೋಸ್ ನನ್ನ ಮಗು ಚಿಕ್ಕದಿದೆ, ಬಟ್ ಏನು ಮಾಡೋಕ್ಕಾಗಲ್ಲ. ಹಾಗೆ ಅಂದ್ಕೊಂಡು ಖಾಲಿ ಕೂತ್ಕೊಂಡ್ರಂತೂ ಏನೂ ಮಾಡಲಿಕ್ಕಾಗಲ್ಲ. ಪ್ಲೀಸ್ ಡೈಲಿ ನಾನು ನನ್ನ ಟೈಮ್ ಪಾಸ್ ಆಗಲ್ಲಲ್ಲ, ಮಾರ್ನಿಂಗ್ ಕೂಡ ನಾನು ವಿಡಿಯೋನ <laughs> ಯಾವುದಾದ್ರೂ ಸೀರಿಯಲ್ಲು ಅಥವಾ ಯಾವುದಾದ್ರೂ ಮೂವಿ ನೋಡ್ತಾನೆ ಅಡುಗೆ ಮಾಡ್ತೀನಿ. ಅಡುಗೆ ಮಾಡುವಾಗ ಅಷ್ಟೇ ಸೀರಿಯಲ್ ಮತ್ತು ಮೂವೀಸ್ ನಾನು ನೋಡ್ತೀನಿ. ಬಾಕಿ ಟೈಮ್ನಲ್ಲಿ ನಂಗೆ ನೋಡೋಕೆ ಟೈಮ್ ಸಿಗಲ್ಲ. ನನಗೆ ಫ್ರೀ ಸಿಗೋದು ಒಂದೇ ಸಾಕು, ನನ್ನ ಮಗ ಮಲ್ಗೋದೊಂದು ನೋಡ್ತೀನಿ, ಫ್ರೀ ಸಿಗೋದೊಂದೇ ನೋಡ್ತಿರ್ತೀನಿ. ಸಿಕ್ಕರೆ ಸಾಕು, ಬೇಗ ಬೇಗ ಯೂಟ್ಯೂಬ್ ಚಾನಲದ್ದು ಎಡಿಟ್ ಮಾಡೋದು, ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡೋದು ಇದೇ ಮಾಡ್ತಿರ್ತೀನಿ. ದಿನ ಪೂರ್ತಿ ಎಲ್ಲ ಅದರಲ್ಲೇ ಹೋಗ್ತಾ ಇದೆ ನನ್ನ ಟೈಮು. ಬಟ್ ಏನು ಮಾಡಲಿಕ್ಕಾಗಲ್ಲ. ಜಾಬ್ ಮಾಡಿದರೆ ಮಾರ್ನಿಂಗಿಂದ ಈವ್ನಿಂಗ್ ಮಟ್ಟ ಮಾಡಿ, ಈವ್ನಿಂಗಿಂದ ಸ್ವಲ್ಪ ಫ್ರೀ ಮೈಂಡ್ ಇರುತ್ತೆ, ಫ್ರೀ ಆಗುತ್ತೆ. ಬಟ್ ಯೂಟ್ಯೂಬ್ ಚಾನಲ್ ತೆಗೆದಾಗಿಂದ ಟೈಮ್ ಸಿಗ್ತಾ ಇಲ್ಲ ನನಗೆ. ಬಟ್ ಏನು ಮಾಡಲಿಕ್ಕಾಗಲ್ಲ. ಮಗು ಕೂಡ ನಿದ್ದೆ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ ನನಗೆ, ಡೈಲಿ ಕಿರಿಕಿರಿ ಮಾಡ್ತಾ ಇದ್ದಾನೆ. ಚಿಕ್ಕ ಮಗು ಇದೆಯಲ್ಲ, ಸೊ ಕಿರಿಕಿರಿ ಮಾಡ್ತಾ ಇದ್ದಾನೆ. ಸೊ ಏನು ಮಾಡಲಿಕ್ಕಾಗಲ್ಲ. ಬಟ್ ಬೇಗ ಎದ್ದಾದರೂ ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಆಲ್ಮೋಸ್ಟ್ ಟ್ರೈ ಮಾಡಬೇಕು. ಸೊ ಪ್ಲೀಸ್, ನನ್ನ ಮಗ ಕೆಳಗಡೆ ಆಟ ಆಡ್ತಿದ್ದಾನೆ. ಸೊ ನಾನಿವಾಗ ರೈಸ್ ಮಾಡ್ತೀನಿ. ಬಿಡಿಲ್ಲ ಅಗಸ್ತ್ಯ, ಆಡ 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 ಬಂಗಾರಿ, ಆಡ ಆಡ ಆಡ. ಕರ್ನಾಟಕದಿಂದ ಬಂದು ನಾವೊಂದು 3 ತಿಂಗಳಾಯಿತು. ಅಲ್ಲಿಂದನ ಅಕ್ಕಿ, ರೇಷನ್ನು, ಕಾಳು ಏನೇನಿದೆ ಎಲ್ಲ ಅಲ್ಲಿಂದನ ತೊಗೊಂಡು ಬಂದಿದ್ವಿ. ಇನ್ನೂ ತುಂಬ ಇದೆ.
ನಮ್ಮ ಮನೇಲಿ ನಾವು ಊಟ ಮಾಡೋರಂದ್ರೆ ನಾನು ಮತ್ತು ನಮ್ಮ ಹಸ್ಬೆಂಡ್ ಬಿಟ್ಟರೆ ಯಾರೂ ಇಲ್ಲಲ್ಲ, ಹೀಗಾಗಿ ಸೊ ಇವತ್ತು ರೊಟ್ಟಿ ಇಲ್ಲ, ಸೊ ಇದರಿಂದ ಇಷ್ಟು ಗ್ಲಾಸ್ ಅನ್ನ ಮಾಡ್ತಾ ಇದ್ದೀನಿ. ಆದರೂ ಇದರಲ್ಲಿ ಉಳಿಯುತ್ತೆ ನಮ್ಮದು. ರೈಸ್ ಜಾಸ್ತಿ ತಿನ್ನಲ್ಲ, ರೊಟ್ಟೆ ಇದ್ದರೆ ರೊಟ್ಟೆನ ಜಾಸ್ತಿ ತಿಂತೀವಿ, ಚಪಾತಿ ಇದ್ದರೆ ಚಪಾತಿ ಜಾಸ್ತಿ ತಿಂತೀವಿ. ರೈಸ್ ಏನು ನಮ್ಮ ಹಸ್ಬೆಂಡ್ ಅಂತೂ ರೈಸ್ ಜಾಸ್ತಿ ತಿನ್ನಲ್ಲ. ಸೊ ಜಿಮ್ಗೆ ಹೋಗ್ತಾರಲ್ಲ, ಸೊ ಭಾಳ ಮೇಂಟೈನ್ ಮಾಡ್ತಾರೆ. ನಾ ಅಷ್ಟೊಂದು ಮೇಂಟೈನ್ ಮಾಡಲ್ಲ, ತಿನ್ಬೇಕಂದ್ರೆ ತಿಂತೇನಿ, ಬಟ್ ನಾನು ಹೋಗ್ತಾ ಇದ್ದೀನಿ ಇವಾಗ ಒಂದು 2 ತಿಂಗಳಾಯ್ತು. ನನ್ನ ಮಗ ಹುಟ್ಟಿದ ಮೇಲೆ ನಾನು ತುಂಬ ದಪ್ಪ ಆಗಿದ್ದೆ, ತುಂಬ ಅಂದರೆ ತುಂಬ ದಪ್ಪ ಆಗಿದ್ದೆ. ಇಲ್ಲಿ ಬಂದು ಒಂದು 2 ತಿಂಗಳೇನು ನಾನು ರನ್ನಿಂಗ್ ಮಾಡೋದು, ಎಕ್ಸಸೈಸ್ ಮಾಡೋದು ಏನೆಲ್ಲ ಮಾಡ್ಲಿಕ್ಕತ್ತಿದ್ದೇನಲ್ವ, ಆವಾಗಿಂದ ತುಂಬ ಅಂದರೆ ತುಂಬ ಲಾಸ್ ಆಗಿದೆ. ಟೈಮ್ ಸಿಗಲ್ಲ, ಬಟ್ ಆದರೂ ಕಷ್ಟಪಡ್ತಾ ಇದ್ದೀನಿ. ಪಾಪ ನಮ್ಮ ಹಸ್ಬೆಂಡ್ ಒಂದೇ 2 ತಾಸು ನನ್ನ ಮಗುನ ತಗೋತಾರೆ. ಅವರು ಡ್ಯೂಟಿ ಗ್ಯಾಪ್ ಮಾಡಿ ತಗೋತಾರೆ. ಆ ಟೈಮ್ದಾಗ ನಾ ಹೋಗಿ ಬರ್ತೀನಿ. ನನ್ನ ಮಗ ಈಗ ಒಂದರ ತಾಸು ಆತ್ರಿ ಆಟ ಆಡ್ಲಿಕ್ಕತ್ತ. ಯಾವ ನ್ಯಾಯ ಬರ್ತತೋ ಹೇಳಕ್ ಬರಲ್ಲ, ನ್ಯಾಯ ಮಾಡೋದು ಟೈಮ್ ಬಂದೈತಿ. ಮುಂಜಾನಿಂದ ಈ ಸಾಂಗ್ ಕೇಳಿ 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 ಪದೇ ಪದೇ ಅದೇ ತಲೆಯಲ್ಲಿ ಓಡ್ತಾ ಇದೆ ಸಾಂಗ್. ಏನೋ ಬೇಳೆ ಸಾರು ಮಾಡಕ್ಕೆ ಬೇಜಾರು ಬರತೈತಿ. ಒಂದೇ ಒಂದು ಬಟಾಟ ಹಾಕಿ ಬಟಾಟ ಸಾರು ಮಾಡಿಬಿಡ್ತೀನಿ. ನೈಟ್ ಬೇಕಾದ್ರೆ ಬೇಳೆ ಸಾರು ಮಾಡಿದ್ರೆ ಆಕೈತಿ. ಬಟ್ ನಮ್ಮ ಹಸ್ಬೆಂಡ್ ಏನಂತಾರೋ ಗೊತ್ತಿಲ್ಲ, ಬಟ್ ಏನು ಮಾಡೋಕ್ಕಾಗಲ್ಲ. ನಮ್ಗೆ ಆಲ್ಮೋಸ್ಟ್ ತಿಳಿ ಸಾರು ಅಂದ್ರೆ ಇಷ್ಟ ಆಕೈತಿ. ತಿಳಿ ಸಾರ ನಮ್ಗೆ. ನನ್ನ ಮಗನಿಗೆ ನ್ಯಾಯ ಬರಾಕತ್ರಿ ಈಗ ನೋಡ್ರಿ, ಮಮ್ಮಮ್ಮಮ್ಮ ಅನ್ನಕತ್ತಾನ ಈಗ. ಹೊಟ್ಟೆ ಹಸುವಾಗೈತೆ ಅನಿಸ್ತೈತೆ ಅವಂಗೀಗ. ಅನ್ನಕ್ಕೆ ಈಗಿಟ್ಟೆ ನಾನು. ಓ ಮಂಬಕ್ ಮಂಬಕ್ ಪಪ್ಪ ಕರೆಯತ್ತಾರ ನೋಡಲ್ಲ, ಹೋಗಿ ಮಮ್ ಕೊಡ್ತೇನಂತ ನಾನು ಈಗ ಪ್ರೋಟೀನ್ ಮಾಡ್ತೇನಂತ ತಿನ್ನಂತಿ. ಹಾ ಹೋಗು, ಅಲ್ಲಿ ಪಪ್ಪ ಕರೆಯತ್ತಾರ ನೋಡು, ಬಾಳ ಪಪ್ಪ ಕರೆಯತ್ತಾರ ನೋಡು, ಹೋಗ್ ಹೋಗ್. ಇನ್ನೊಂದ್ ಸ್ವಲ್ಪ ಹೊತ್ತು ಆಡೋಗ, ಇನ್ನೊಂದು 10 ನಿಮಿಷ ಆತ. 10 ನಿಮಿಷದಾಗ ಮಮ್ ಮಾಡ್ತೇನಿ, 10 ನಿಮಿಷದಾಗ ಮಮ್ ಮಾಡ್ತೇನಿ. ಮಮ್ಮುಂಡು ಮಮ್ಮುಂಡು ಜೊತೆ ಮಾಡತ್ತೇನೆ ನಾವು.
ಬಟಾಟ ಸಾಂಬಾರು ಹೆಂಗೆ ಮಾಡ್ತೇನಂದ್ರೆ ನಾನು ಬಟಾಟ ಎಲ್ಲ ಸೆಪ್ಪೆ ಎಲ್ಲ ತೆಗ್ತೀನಿ. ತೆಗೆದ್ಬಿಟ್ಟು ಕಟ್ ಮಾಡಿ ಇಟ್ಕೊಳ್ತೀನಿ. ದೊಡ್ಡ ದೊಡ್ಡ ಪೀಸ್ ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತೀನಿ. ಪೀಸ್ ಕಟ್ ಮಾಡ್ಕೊಂಡು ಮತ್ತು ಒಗ್ಗರಣೆ ಒಳಗೆ ಜೀರಿಗೆ, ಸಾಸ್ಮಿ ಮತ್ತು ಅರಶಿನ ಪುಡಿ, ಕಾಂದ ಮತ್ತು ಟೊಮ್ಯಾಟೊ, ಕೊತ್ತಂಬರಿ, ಕರಿಬೇವು ಮತ್ತು ಸ್ವಲ್ಪ ಕೊಬ್ಬರಿನ ತೆರೆದು ಹಾಕ್ಬೇಕ್ರಿ. ಮಿಕ್ಸಿ ಒಳಗೆ ಹಿಡಿದು ಹಾಕಬಾರ್ದು, ತೆರೆದು ಹಾಕ್ಬೇಕು. ಹಾಕಿ ಸ್ವಲ್ಪ ಗರಂ ಮಸಾಲ ಸ್ವಲ್ಪ ಹಾಕ್ಬಿಟ್ರೆ ಸಾಕು, ಚಲೋ ಆಕೈತಿ. ತಿಳಿ ಸಾರು ಮಾಡ್ಬೇಕನ್ನೋರು ಈ ಥರ ಮಾಡಿದ್ರೆ ಸಾಕು. ಬಟಾಟ ಸಾಂಬಾರ್ ಒಳಗೆ ಭಾಳ ಭಾಳ ವೆರೈಟಿ ವೆರೈಟಿ ಅದಾವ್ರಿ. ಕುದಿಸ್ ಕ್ಯಾಸ್ ಮಾಡಿದ್ರು ಚಲೋ ಆಕೈತಿ, ಇಲ್ಲ ಹಂಗ ಸೆಪ್ಪಿ ಸುಲದ ಹೆಚ್ಚು ಮಾಡಿದ್ರು ಚೆನ್ನಾಗಿ ಆಕೈತಿ, ಇಲ್ಲ ಸೆಪ್ಪಿ ಸುಲಿಲ್ಲಂಗ ಕಟ್ ಮಾಡಿ ಮಾಡಿದ್ರು ಚಲೋ ಆಕೈತಿ. ನಾವು ಮಾಡೋದ್ರ ಮೇಲೆ ಐತಿ. ಎಲ್ಲ ಥರ ಮಾಡ್ತೀನಿ. ಒನ್ ಟೈಮ್ ಅದ, ಒನ್ ಟೈಮ್ ಇದು, ಈ ಥರ ಬೇರೆ ಬೇರೆನೂ ಮಾಡ್ತೀನಿ. ಈಗ ಕಾಂದಾ ಬಟ್ ಒಂದು ಕಾಂದಾ ಒಂದು ಟೊಮೆಟೊ ಕಟ್ ಮಾಡ್ಕೊಂಡೀನಿ. ಒಂದು ಬಟಾಟ ತೊಗೊಂಡೀನಿ ನಾನು. ಒಂದು ಬಟಾಟಕ್ಕೆ ಒಂದು ಚಿಕ್ಕದಾಗಿರುವಂಥ ಒಂದು ಈರುಳ್ಳಿ, ಚಿಕ್ಕದಾಗಿರುವಂಥ ಒಂದು ಈರುಳ್ಳಿ, ಚಿಕ್ಕದಾಗಿರುವಂಥ ಒಂದು ಟೊಮ್ಯಾಟೊ ಭಾಳ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕ್ರಿ. ಅಂದ್ರೆ ಒಗ್ಗರಣೆ ಚೆನ್ನಾಗಿ ಬೇಯ್ಬೇಕಲ್ಲ, ಸೊ ಭಾಳ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ರೆ ಚಲೋ ಆಕೈತಿ ಸಾಂಬಾರು. ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ತೊಳ್ಕೊಂಡೇನಿ. ಇಲ್ಲಿ ಟೊಮ್ಯಾಟೊ ಮತ್ತು ಕಾಂದಾ ಕಟ್ ಮಾಡ್ಕೊಂಡೇನಿ. ಕೊತ್ತಂಬರಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕರಿಬೇವು ಇಲ್ಲ, ಕರಿಬೇವು ಹಾಕಿದ್ರೆ ಭಾಳ ಚಲೋ ಆಕೈತ್ರಿ. ಬಟಾಟ ಸಾಂಬಾರಿಗೆ ಕರಿಬೇವು ಭಾರಿ ಬೆಸ್ಟ್. ಬಟ್ ಕರಿಬೇವು ಈಗ ಖಾಲಿ ಆಗೈತಿ. ನನಗೆ ಕೊತ್ತಂಬರಿ ಕರಿಬೇವು ಅಂತೂ ಮನ್ಯಾಗ ಕಂಟಿನ್ಯೂ ಬೇಕು. ಭಾಳ ಮಾತಾಡ್ತೇನಲ್ರಿ ನಾ, ವಟ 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 ಅಂತೇನಲ್ರಿ. ಏನು ಮಾಡ್ರಿ, ನಮ್ಮ ಮನ್ಯಾನರೆಲ್ಲರೂ ಅಂತಾರೆ ನನಗೆ ಭಾಳ ಮಾತಾಡ್ತೀನಿ, ಭಾಳ ವಟ ವಟ ಅಂತೀನಿ, ಕೇಳಾಕ ಬೇಸರ ಆಗಂಗ ಅಂತೇಳಿ. ನೀವು ಬೇಸರ ಮಾಡ್ಕೊಳಕ್ ಹೋಗ್ಬೇಡ್ರಿ, ಯೂಟ್ಯೂಬ್ ಚಾನಲ್ ಐತಂತ ಭಾಳ ಇನ್ನೂ ಭಾಳ ಮಾತಾಡತ್ತೀನಿ ಅಂತ. ಬಟ್ ನಾನು ಮೊದಲಿಂದನೂ ಹೀಗೆ ಕಾಲೇಜ್ನಲ್ಲಿ, ಸ್ಕೂಲ್ನಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದೆ, ಆಮೇಲೆ ಸಾಂಗ್ ಹೇಳ್ತಾ ಇದ್ದೆ. ಯಾವುದಾದ್ರೂ ಫಂಕ್ಷನ್ ಇಲ್ಲಿ ಡ್ಯಾನ್ಸ್ ಕಾರ್ಯಕ್ರಮ ಇರ್ತದಲ್ಲ, ಅವಾಗಿದ್ದಾಗ 3ರಿಂದ 4 ಅಂತೂ ನಂದು ಪ್ರೋಗ್ರಾಮ್ ಇರ್ತಿತ್ತು. ಒಂದು ಸಿಂಗಿಂಗ್ ಇರ್ತಿತ್ತು, ಒಂದು ಸಿನಿಮಾದ ಡ್ಯಾನ್ಸು, ಒಂದು ಜಾನಪದ ಡ್ಯಾನ್ಸು, ಒಂದು ಸಿಂಗಲ್ ಡ್ಯಾನ್ಸು, ಇಷ್ಟು ನಾಲ್ಕಂತೂ ನಂದು ಫಿಕ್ಸ್. ನಾ ಯಾವುದು ಬಿಡ್ತಾ ಇರ್ಲಾಗಿತ್ತು. ಭರತನಾಟ್ಯ ಅದು ಮಾಡಿದೆ ನಾನು, ಬಟ್ ನಾ ಯಾವುದು ಕಲ್ತಿಲ್ಲ. ಭರತನಾಟ್ಯನೂ ಮಾಡಿದ್ದೀನಿ, ಡಿಜೆ ಡ್ಯಾನ್ಸು ಮಾಡಿ ಎಲ್ಲ ಥರ ಮಾಡ್ತೀನಿ. ಬಟ್ ಮೊಬೈಲಲ್ಲಿ ನೋಡಿ ನೋಡಿ ಕಲ್ತು ಕಲ್ತು ಮಾಡ್ತೀನಿ ನಾನು. ಯಾವುದು ನಾನು ಕಲ್ತಿಲ್ಲ. ಮೆಹಂದಿ ಕೂಡ ನಾನು ತೆಗಿಲಿಕ್ಕೆ ಹೋಗ್ತೀನಿ ಬೇರೆದವ್ರಿಗೆ, ಮದುಮಕ್ಕಳಿಗೆಲ್ಲ ಮೆಹಂದಿ ತೆಗಿಲಿಕ್ಕೆ ಹೋಗ್ತೀನಿ. ಅದ್ರಲ್ಲಿ ಯಾವ ಥರ ಡಿಸೈನ್ ಇರುತ್ತೆ ಅದೇ ಥರ ಪರ್ಫೆಕ್ಟಾಗಿ ತೆಗಿತೀನಿ.
ಮೇಕಪ್ ಕೂಡ ಮಾಡ್ಲಿಕ್ಕೆ ಹೋಗ್ತೀನಿ. ಎಲ್ಲ ನಾನು ಯೂಟ್ಯೂಬ್ ನೋಡೇ ಕಲ್ತಿದ್ದು. ಯೂಟ್ಯೂಬ್ ನನಗೆ ತುಂಬ ಕಲಿಸಿದೆ. ಯೂಟ್ಯೂಬಿಂದ ನಂಗೆ ತುಂಬ ಅಂದ್ರೆ ತುಂಬ ಹೆಲ್ಪ್ ಆಗಿದೆ. ಸೊ ಜಾಸ್ತಿ ಯೂಟ್ಯೂಬ್ ನೋಡ್ತೀನಿ ನಾನು. ಈ ಥರ ಎಲ್ಲ ವಿಡಿಯೋ ಮಾಡ್ತಾ ಇರೋದು ಫಸ್ಟ್ ಟೈಮ್ ನಾನು. ನಮ್ಮ ಫ್ಯಾಮಿಲಿ ಎಲ್ಲ, ನಮ್ಮ ಜನ, ನಮ್ಮ ಫ್ಯಾಮಿಲಿ ಎಲ್ಲ, ನಮ್ಮ ಊರಲ್ಲಿರೋ ಜನ ಎಲ್ಲ ಏನು ಅನ್ಕೋತಾ ಇದ್ದಾರೋ ಏನು, ಸ್ವಲ್ಪ ಭಯಾನೂ ಇದೆ. ಬಟ್ ಏನು ಮಾಡೋಕ್ಕಾಗಲ್ಲ. ಬಟ್ ನಮ್ಮ ಲೈಫನ್ನು ನಾವು ನೋಡ್ಕೊಳ್ಬೇಕಲ್ಲ. ನಮ್ಮ ಹಸ್ಬೆಂಡು, ನಮ್ಮ ಫ್ಯಾಮಿಲಿ ನಮಗೆ ಸಪೋರ್ಟ್ ಮಾಡ್ತಾ ಇದೆ ಅಂದರೆ ಯಾರಿಗೋಸ್ಕರ ನಾವು ಯಾಕೆ ಹೆದರ್ಬೇಕು? ನಮ್ಮ ಟ್ಯಾಲೆಂಟ್ ಇದೆ ಅಂದ್ರೆ ನಾವು ಯಾಕೆ ಹಿಂಸರಿಬೇಕು? ಮಾಡಲೇಬೇಕಲ್ಲ. ಸೊ ಅದಕ್ಕೋಸ್ಕರ ನಾನು ಧೈರ್ಯ ತೊಗೊಂಡು ಮಾಡ್ತಾ ಇದ್ದೀನಿ. ಮೇನಾಗಿ ನನ್ನ ಹಸ್ಬೆಂಡ್ ಸಪೋರ್ಟ್ ಇದೆ, ಸೊ ಅದಕ್ಕಾಗಿ ನಾನು ಮಾಡ್ತಾ ಇದ್ದೀನಿ. ಇಪ್ಪ ನಾನು ಒಗ್ಗರಣೆ ಸುಡ್ತೈತಿ ಮತ್ತೆ. ಹೆಂಗೆ ಮಾಡ್ತೀನಿ ಅಂತ ತೋರಿಸ್ಬೇಕ್ರಿ ಒಂದ್ಸಲ. ನಾನು ತೋರಿಸೇ ಬಿಡ್ತೇನೆ ತೋಡ್ರಿ ನಿಮ್ಗೆ. ಸ್ವಲ್ಪ ಬಟಾಟ ಸಾಂಬಾರು
ನೋಡ್ರಿ, ಚಲೋ ಬೆಂದೈತಿ ಈಗ.
ಬಟಾಟ ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊಂಡಿದ್ದು ಹಿಂಗೆ 1.5 ಸ್ಪೂನ್ ಎಣ್ಣೆ ಹಾಕ್ಕೊಂಡೇನಿ, ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಸಾಸ್ವೆ, ಕರಿಬೇವು ಇದ್ರೆ ಕರಿಬೇವು ಹಾಕೋರಿ.
ಈಗ ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೇನೆ ನಾನು. ಅರ್ಶಿನ ಪುಡಿ ಹಾಕಿ ಹಿಂಗೆ ಚಲೋ ಮಿಕ್ಸ್ ಮಾಡ್ಕೊತೇನಿ.
ಮತ್ತು ಒಂದು ಈರುಳ್ಳಿ ಕಟ್ ಮಾಡಿದ್ದು, ಒಂದು ಟೊಮ್ಯಾಟೊ ಕಟ್ ಮಾಡಿದ್ದು ಹಾಕ್ಕೊಂಡೇನಿ.
ಇದು ಟೊಮೆಟೊ ಗಿಮೆಟೊ ಎಲ್ಲ ಚಂದ ಬೇಯ್ಬೇಕ್ರಿ. ಈರುಳ್ಳಿ ಮತ್ತು ಟೊಮೆಟೊ ಅಂದ್ರನ ಸಾಂಬಾರು ಚಲೋ ಆಕೈತ್ರಿ ಬಟಾಟದ.
ಆಮೇಲೆ ಸ್ವಲ್ಪ ಸ್ವಲ್ಪ ಕಲರ್ಗೆ ಅಂಥೇಳಿ ಅರ್ಶಿನ ಪುಡಿ ಹಾಕಿ ಚಂದ ಒಂದು ನಿಮಿಷ ಚಂದಾಗಿ ಫ್ರೈ ಮಾಡ್ಕೊಳ್ಬೇಕ್ರಿ ಲೋ ಫ್ಲೇಮ್ನ್ಯಾಗ ಇಟ್ಕೊಂಡು.
ಇವತ್ತು ಏನ್ರಿಪ್ಪ ನಾನು ಯೂಟ್ಯೂಬ್ ವಿಡಿಯೋನ ಅಪ್ಲೋಡ್ ಮಾಡಿಲ್ಲ, ರೀಲ್ಸ್ ಮಾಡ್ಬೇಕಂಥೇಳಿ ರೆಡಿ ಆಗ್ಬೇಕಂದ್ರೆ ಮಗ ಎದ್ದ, ಏನೂ ಆಗಲೇ ಇಲ್ಲ ಹೋಗಿ.
ಆಮೇಲೆ ಬಟಾಟ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಫ್ರೈ ಮಾಡ್ಕೊಳ್ಬೇಕು.
ಇವತ್ತು ನಾನು ಒಂದ ರೀಲ್ಸ್ ಹಾಕೇನಿ ಇವತ್ತು.
ಮತ್ತೊಂದು 2 ನಿಮಿಷ ಸ್ವಲ್ಪ ನೀರು ಹಾಕ್ಬೇಕು. ಬಟಾಟ ಹಾಕಿದ ಮೇಲೆ ಒಂದು ಅರ್ಧ ವಾಟಿಗೆ ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ಹೊತ್ತು ಕುದಿಸ್ಬೇಕು.
ಸಂಜೆ ಕಡೆ ಅಪ್ಲೋಡ್ ಮಾಡ್ತೀನಿ ರೀ, ನೋಡ್ರಿ ವಿಡಿಯೋ. ಹಿಂಗೆ 5 ಗಂಟೆಗೆ ಮಾಡ್ತೇನೆ ನೋಡ್ರಿ, 5 ಗಂಟೆ ಡೈಲಿ ನಾನು ಅಪ್ಲೋಡಿಂಗ್ ಟೈಮಿಂಗ್ ನಂದು 4 ಗಂಟೆಯಿಂದ 6 ಗಂಟೆ ಒಳಗಂದ್ರೆ ಮಾಡ್ತೀನಿ ರೀ ನಾ ಅಪ್ಲೋಡಿಂಗ್.
ಆಮೇಲೆ ಖಾರ ಒಂದು ಸ್ಪೂನ್ ಅಥವಾ 1.5 ಸ್ಪೂನ್ ಖಾರ ಹಾಕಿ, ಆಮೇಲೆ ಗರಂ ಮಸಾಲ ಹಾಕಿ ನಿಮಗೆ ಎಷ್ಟು ತಿಳಿ ಬೇಕೋ ಅಷ್ಟು ನೀರು ಹಾಕ್ಬೇಕು. ಎಲ್ಲ ಕುದ್ದಿಂದ ಒಂದು ಅರ್ಧ ಕುದ್ದಿಂದ ಕೊತ್ತಂಬರಿ ಹಾಕಿ ಮಾಡಿದ್ರೆ ಆತು.
ಡೈಲಿ ನಾನು ರೀಲ್ಸ್ ಅಪ್ಲೋಡ್ ಮಾಡೋದು 4 ಗಂಟೆಯಿಂದ 6 ಗಂಟೆ ಒಳಗಡೆನ ಮಾಡಿರ್ತೀನಿ ಡೈಲಿ, ನೋಡ್ರಿ ನೀವು. ಇನ್ನು vlog ವಿಡಿಯೋ ಅಂತೂ ಮಾರ್ನಿಂಗ್ 11 ಗಂಟೆಯಿಂದ 12 ಗಂಟೆ ಒಳಗೆ ಮಾಡ್ತೀನಿ. ಇಲ್ಲ ಅಂತಂದ್ರೆ ಈವ್ನಿಂಗ ಮಾಡ್ತೀನಿ, 4 ಗಂಟೆಯಿಂದ 6 ಗಂಟೆ ಒಳಗೆ ಮಾಡ್ತೀನಿ. ಬಟ್ ನೋಡ್ರಿ, ಬಟ್ ಇವು ನಂದು ಹಾಗೂ ಮಾಡ್ತೀನಿ. ಒಂದೊಂದು ಸಲ ಟೈಮ್ ಸಿಗಲಿಲ್ಲ ಅಂದ್ರೆ ಮಧ್ಯಾಹ್ನನೂ ಮಾಡಿರ್ತೀನಿ. ಒಟ್ಟು ಡೈಲಿ ಅಂತೂ ಮಾಡ್ತೀನಿ, ಸ್ಟಾಪ್ ಇರಲ್ಲ ನಂದು. ಡೈಲಿ ಅಂತೂ ವಿಡಿಯೋ ಮಾಡ್ತೀನಿ, ಸ್ಟಾಪ್ ಅಂತೂ ಇರಲ್ಲ. ಸೊ ನೋಡ್ರಿ ನೀವು ಡೈಲಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ಮಾತ್ರ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ನೋಟಿಫಿಕೇಶನ್ ಬಂದಾಗ ನೋಡಿ. ಇವಾಗ ಚೆನ್ನಾಗಿ ಕುದ್ದೈತಿ. ಈಗ ಬಟಾಟ ಹಾಕ್ತೀನಿ ನಾ. ಬಟಾಟ ಹಾಕೇನ್ರಿ. ಬಟಾಟ ಹಾಕಿ ಒಂದು ಅರ್ಧ ವಾಟಿಗೆ ಅಷ್ಟ ನೀರು ಹಾಕೇನಿ. ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕ್ತೀನಿ. ಉಪ್ಪು ಹಾಕಿ ಒಂದು 2 ನಿಮಿಷ ಚಂದ ಬೇಯಿಸ್ಕೊತೇನೆ. <laughs> ಒಂದು 2 ನಿಮಿಷ ಚಂದ ಬೇಯಿಸ್ಕೊತೇನೆ.
ಲಾಸ್ಟ್ಗೆ ಖಾರ ಹಾಕ್ಬೇಕ್ರಿ. ಖಾರ ಹಾಕಿ ಈಗ ಸ್ವಲ್ಪ ಮೊದಲು ಒಂದ್ ಸ್ವಲ್ಪ ಉಪ್ಪು ಹಾಕ್ತೇನೆ. ಉಪ್ಪು ಹಾಕಿ ಚಂದ ಬೇಯಿಸ್ಕೊತೇನೆ. 2 ನಿಮಿಷ 2 ನಿಮಿಷ ಬೇಯಿಸ್ಕೊತೇನೆ. ಬೇಯಿಸ್ಕೊಂಡು ಲಾಸ್ಟ್ಗೆ ಒಂದಿಟ್ಟು ಖಾರ, ಲಾಸ್ಟ್ಗೆ ನೀರು ಹಾಕಿ ಖಾರ ಹಾಕಿ ಕೊತ್ತಂಬರಿ ಹಾಕಿ ಕೊಬ್ಬರಿ ಇದ್ರೆ ಕೊಬ್ಬರಿ ಸ್ವಲ್ಪ ತುರಿದು ಹಾಕ್ರಿ. ಒಂದಿಟ್ಟು ಗರಂ ಮಸಾಲ ಹಾಕಿ ಚಂದ ಕುದಿಲಿಕ್ಕೆ ಬಿಟ್ಬಿಡ್ರಿ. ಚಲೋ ಆಕೈತಿ ಸಾಂಬಾರ. ಇವೇ ಇವೇ ಅಲ್ಲಿ ನೋಡ್ರಿ, ಕಸ ಬರಿತ ಅವ್ನು ಕಸ ಹೊಡ್ಯಾತಾನ ನೋಡ್ರಿ, ಕಸ ಹೊಡ್ಯಾತಾನ ನೋಡ್ರಿ. ಅಗಸ್ತ್ಯ, ಏಯ್ ಅಗಸ್ತ್ಯ ಅನ್ಬಾರ್ದ್ರಿಪ್ಪ ಅವಂಗ. ಅಗಸ್ತ್ಯ ಅಂದ್ರೆ ಅಳುನ ಬರ್ತೈತೆ ಅವಂಗ. ಮಮ್ಮಿ ಒಟ್ಟು ಕರೆಯಂಗಿಲ್ಲ, ಮಮ್ಮಿ ಕರೆದ್ರ ಮುಗೀತು. ಚಾಲನ. ಕನ್ನಡಿ ಎಲ್ಲರಿಗೂ ಹಿಂಗ ಹಿಂಗೆ ಕನ್ನಡಿ ತರ್ದಿ, ಹಿಂಗೆ ಕನ್ನಡಿ ನೋಡಿ, ಕನ್ನಡಿ ಕನ್ನಡಿ ಕನ್ನಡಿ. ಉಮ್ಮ ಮಾಡು, ಉಮ್ಮ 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 ಉಮ್ಮ. ಫ್ರೆಂಡ್ಸ್, ಗರಂ ಸಮೋಸೆ. ಹಾ ಹಿಂಗೆ ಮಾಡ್ತಾನ್ರಿ ನಾಲ್ಕು ಬರ್ಲಾಕ. ಗರಂ ಸಮೋಸೆ ಅನ್ಪ, ಗರಂ ಸಮೋಸೆ ಅನ್ನ, ಗರಂ ಸಮೋಸೆ ಬ್ರ ಅಂತನದ. ಅವ್ರು ಹೊಡೆಯನ್ ತಗೊಂಡ್ ನಾವು ಹೊಡೆಯನ ಹೊಡೆದ್ನಿ ಹೊಡೆದ್ನಿ. 1 2 3 ಸ್ಟಾರ್ಟ್. ಅನನ್ನ ಪಾತೆಯೇ ಅಪತಿತೆ ತೇನ ಅಪಾತೆಯ ಅಪತಿತೆ ತೇನ. ಹಾಯ್ ಫ್ರೆಂಡ್ಸ್, ಊಟ ಮಾಡೋಣ ಬನ್ನಿ. ಇವಾಗ ಊಟ ಮಾಡ್ತಾ ಇದ್ದೀವಿ. ಬಟಾಟ ಸಾಂಬಾರ್, ರೈಸು, ಆಮ್ಲೆಟ್ ಮಾಡೇವಿ. ನನ್ನ ಮಗನಿಗೆ ಹೊಟ್ಟೆ ಬಾ ಹಸುವಾಗೈತಿ ಪಾಪ. ಬಪ್ಪ ಏ ನೀ ಹಿಡಿತಿಲ್ಲ ಆಮ್ಲೆಟ್ ಹಿಡಿ, ಆಮ್ಲೆಟ್ ಆಮ್ಲೆಟ್ ಆಮ್ಲೆಟ್. ಅಯ್ಯೋ ಗೊತ್ತಾತ್ರಿ ಅವಂಗ ಅನ್ನ ಒಂದ್ಸಾತಿನ ಆಮ್ಲೆಟ್ ಅಂತ ಹೇಳಿ ಓಡ್ ಹೋದ್ ನೋಡ್ರಿ.
ध्यान रख रहे हैं। आपकी प्रशंसा के लिए आज इस कवि के पास भी शब्द कम पड़ गए हैं महाराज।
पर मसला ही कुछ ऐसा है कि हमें एक बार फिर आपके सामने बिन बुलाए आना पड़ा। हमने हिंद प्रांत छोड़ने का फैसला लिया है।
ಬಾಯ್ ಮಮ್ಮನ್ ಬಾ ವಾಸ್ಯ. ಅಲ್ಲಿ ದಾದಾ ಕರಿ ಕರಿ ನೋಡೋಣ ದಾದಾ ಹೇಗಂಡಣ ಉಂಡು ದಾದಾ ಕರಿಪ. ಈ ಮನೆ ಬಿಲ್ಡಿಂಗ್ ಮಾಲಕ್ ಕರ್ಕೊಂಡು ಹೋಗ್ಯಾನ್ರಿ ಹುಡುಗನ್ನ. ಅವ್ನ ದೋಸ್ತರು ಅದಾರಲ್ಲಿ. ಅಲ್ಲಿದಾನ ನೋಡ್ರಿ, ಅಲ್ಲಿದಾನ ನೋಡ್ರಿ. ಕೂಡ ಭಾಳ ಟೈಮ್ ಪಾಸ್ ಮಾಡ್ತಾನ್ರಿ ಇವ. ಹೊರಗಿನವ್ರ ಜೊತೆ ಭಾಳ ಚಲೋ ಇರ್ತಾನ್ರಿ. ಬಂದು ನೋಡ್ರಿ ಕಿತ್ವಿ ಮಾಡಕತ್ತಾನ. ಹಾಯ್ ಫ್ರೆಂಡ್ಸ್, ಏನು ಮಾಡ್ತಿದ್ರೆ ಎಲ್ಲರೂ? ಇವಾಗ ಟೈಮು 9:30 ಆಗಿದೆ. ನಮ್ಮದು ಊಟದ ಟೈಮ್ ಆಗೈತಿ. ನಾನು ಇವತ್ತು ಊಟಕ್ಕಂಥೇಳಿ ಚಪಾತಿ ಮತ್ತು ತತ್ತಿ ಪಲ್ಯ ಮಾಡಿದ್ದೀನಿ. ಎಲ್ಲರೂ ಊಟ ಮಾಡ್ತಾ ಇದ್ದೀವಿ. ನನ್ನ ಮಗ ನೋಡ್ರಿ ಅಲ್ಲಿ ಹೆಂಗೆ ನೋಡ್ತಾ ಇದ್ದಾನೆ. ಬರ್ರಿ ಎಲ್ಲರೂ ಊಟ ಮಾಡೋಣ. ತಾಟ್ ತೊಗೊಂಡ್ ಕುಂತಾನ ನೋಡ್ರಿ. ನನಗೂ ನೀಡ್ ಕೈಲೇ ತಿನ್ಸಾತ್ರ ತಿನ್ನಾತಿಲ್ಲ, ಅದ್ರೊಳಗೆ ಹಾಕಿದಟ್ಟ ತಿಂತಾನ ನೋಡ್ರಿ. ಹಾಕ ಹಾಕ. ಅಲ್ಲಿ ನೋಡ ಅದನ್ನು ಈಗ.
ಹಾಕಕ್ ಬರಲಿಲ್ಲ ಅಂದ್ರೆ ಒಗದ್ ಬಿಡ ಅವೆಲ್ಲ, ಮತ್ತೆ ತಗೊಂಬಂದ್ ಕುಂದಿರ್ತಾನೆ. ಇನ್ನೊಂದು ಈ ಕಡೆ ತಗೊಂಬರ್ರಿ ಅವ್ನು. ತಗೋ ಹಾಕಿ, ಸೀದಾ ಹಾಕ್ನಿ. ಹಾ ರೇ, ಗುಡ್ ಗುಡ್, ಹಾಕಕ್ ಬಂತ ಅಗಸ್ತ್ಯಾಗ. ಏನ್ ಬೇಕು ಹೇಳಿ, ಹಂಗ್ಯಾಕೆ ಓಡಾಡತಿ? ಒಂದ್ 2-3 ತಾಸು ಆತ್ರಿ ಅವ ಆಟ ಆಡತ್ತ. ಅವ್ರ ಪಪ್ಪಾರ್ ಕದ ಹಾಕೊಂಡ್ ಹೋಗ್ಯಾರ, ಅದಕ್ಕೆ ನ್ಯಾಯ ಬಂದೈತ್ರಿ ಅವಂಗ. ಅದಕ್ಕೆ ಓಡಾಡತ್ತನ್ರಿ ಆ ಕಡೆ ಈ ಕಡೆ. ಏನು? ಹಾ, ಏನ್ ಹೇಳ? ಹಾ, ಈಗ ಖುಷಿ ಆದ್ ನೋಡು, ನೀ ಬಂದಿದ್ ಖುಷಿ ಆದ್ ನಾವು. ಇಷ್ಟೊತ್ರ ನ್ಯಾಯ ಬಂದು ಓಡಾಡತ್ತ ನಂಗ.
ಅವ್ರ ಜೊತೆ ಆಟ ಆಡೋರು ಬೇಕು.
ಹಾ, ಅದಕ್ಕೆ ಪಾಪ ಅದ್ರ ಜೊತೆ ಆಟ ಆಡಾರ ಯಾರು ಇಲ್ಲ ಇಲ್ಲಲ್ಲ.
ಮಾಡಿ.
ಫ್ರೆಂಡ್ಸ್, ನಾವು ಮಲ್ಗೋ ಟೈಮ್ ಆಯಿತು. ಸೊ ಮತ್ತೆ ನಾವು ನಿಮಗೆ ನಾಳೆ ಸಿಗ್ತೀವಿ, ನಾಳೆ ವಿಡಿಯೋದಲ್ಲಿ ಸಿಗ್ತೀವಿ. Take care, bye, good night.